ಹಾಯ್, ಎಲ್ರಿಗೂ ನಮಸ್ಕಾರ. Patel Cooking House ಗೆ ಸ್ವಾಗತ. ಇವತ್ತು ವೆರಿ ಸಿಂಪಲ್ ಆ್ಯಂಡ್ ವೆರಿ ಈಸಿಯಾಗಿ ಮಾಡುವಂತಹ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಳೆ ಕಾಲದ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ತೀನಿ. ಇದ್ರ ಹೆಸರು ಸಿಪದಾತ ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ತೊಗರಿಬೇಳೆನ ಚೆನ್ನಾಗೇ ತೊಳೆದು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ನೀವು ತೊಗರಿಬೇಳೆ ಬೇಡ ಅಂದವರು ಇದಕ್ಕೆ ಅವರೇ ಬೇಳೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ಅರ್ಧ ಬೌಲಷ್ಟು ತೊಗರಿಬೇಳೆ, ಅರ್ಧ ಬೌಲಷ್ಟು ಅವರೇ ಬೇಳೆನ ಸೇರಿಸ್ಕೋಬೋದು. ನೀವು ಹೀರೆಕಾಯಿ ಇಷ್ಟಪಡದೇ ಇರೋರು ಜವಳಿಕಾಯಿ ಬರುತ್ತೆ, ಜವಳಿಕಾಯಿ ಸೇರಿಸ್ಕೋಬೋದು, ಅಥವಾ ಸೋರೆಕಾಯಿ ತೊಗೋಬೋದು, ಆಲುಗುಂಬಳಕಾಯಿ ತೊಗೋಬೋದು. ಆಮೇಲೆ ಇದಕ್ಕೆ ಸ್ಪೆಷಲಾಗಿ ಬಟಾಣಿ ಯಾರೂ ಸೇರಿಸೋದಿಲ್ಲ, ನಾನು ಬಟಾಣಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಆಮೇಲೆ ಉಪ್ಪನ್ನ ತಗೊಂಡಿದ್ದೀನಿ ಒಂದೂವರೆ ಟೀ ಸ್ಪೂನಷ್ಟು. ಆಮೇಲೆ ಇದಕ್ಕೆ ಒಂದು ಲೀಟರಷ್ಟು ನೀರನ್ನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲು ಚೆನ್ನಾಗೇ ಕೂಗ್ಸ್ಕೋಬೇಕು. ಅದು ಬೇಳೆ ಎಲ್ಲ ಚೆನ್ನಾಗೇ ಬೇಯಬೇಕು ತರಕಾರಿ ಜೊತೆ. ನೋಡಿ, ಇವಾಗ ಕುಕ್ಕರ್ ಕೂಲಾಗಿದೆ, ನೋಡ್ತಾ ಇರ್ಬೋದು ನೀವು. ನಮ್ಮಮ್ಮ, ನಮ್ಮಜ್ಜಿ ಹಳೆಯ ಕಾಲದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಸಾಂಬಾರು, ತುಂಬ ಚೆನ್ನಾಗಿರ್ತಿತ್ತು. ನಮ್ಮಮ್ಮನ ಕೇಳಿಬಿಟ್ಟು ಈ ರೆಸಿಪಿನ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ತುಂಬ ರುಚಿಯಾಗಿರುವಂತಹ ಸಾಂಬಾರುಗಳು ಇವು. ನೋಡಿ, ಆಮೇಲೆ ಈ ಸಾರಿಗೆ ಇಷ್ಟೇ ಮಸಾಲೆ ಹಾಕೋದು ಯಾವುದು ಅಂತ ನೋಡಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ. ನಂತರ ನಾನಿಲ್ಲಿ ಒಂದು ಅರ್ಧ ಗಂಟೆ ಮುಂಚೆನೇ ಅಕ್ಕಿನ ನೆನೆ ಹಾಕಿದ್ದೆ. ಅಕ್ಕಿನ ಇದಕ್ಕೆ ನೀರನ್ನ ತೆಗೆದ್ಬಿಟ್ಟು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಒಂದು ನಾಲ್ಕು ಟೀ ಸ್ಪೂನಷ್ಟು ಅಕ್ಕಿ, ನಂತರ ನಾಲ್ಕು ಟೀ ಸ್ಪೂನಷ್ಟು ಶೇಂಗಾ ಬೀಜ. ನೀವು ಕುಸುಬೆ ಹಾಲು ಸಿಗುತ್ತಲ್ಲ, ಕುಸುಬೆ ಹಾಲು ಹಾಕೋಬೋದು. ಕುಸುಬೆ ಹಾಲು ಇಲ್ಲ ಅಂದವರು ಈಸಿಯಾಗಿ ಶೇಂಗಾ ಬೀಜನ ಬಳಸ್ಬಿಟ್ಟು ಮಾಡ್ಕೋಬೋದು. ನಂತರ ಖಾರಕ್ಕೆ ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ಹಾಗೂ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದು ತ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಅಕ್ಕಿ ಹಾಕಿರೋದ್ರಿಂದ. ನಂತರ ಇದು ಬೆಂದಿರುವಂತಹ ಬೇಳೆಗೆ ತರಕಾರಿಗೆ ರುಬ್ಬಿರೋ ಮಿಶ್ರಣನ ಸೇರಿಸಿ ಚೆನ್ನಾಗಿ ಕೈ ಬಿಡದೆ ತಿರುತ್ತಾ ಇರಬೇಕು. ಅಕ್ಕಿ ಹಾಕಿರೋದ್ರಿಂದ ನಾವು ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ನೀವು, ಸ್ವಲ್ಪ ಕುದಿ ಬರೋವರೆಗೂ. ನೋಡ್ತಿದ್ದೀರಲ್ಲ, ಇಷ್ಟೇ ಈಸಿ ಸಿಂಪಲ್ ಸಾಂಬಾರು. ಇದಕ್ಕೆ ಹುಣಸೆ ಹುಳಿ ಹಾಕೋ ಅಗತ್ಯ ಇಲ್ಲ, ಒಗ್ಗರಣೆ ಹಾಕೋದು ಬೇಡ, ತೆಂಗಿನಕಾಯಿ ಹಾಕೋದು ಬೇಡ. ಇಷ್ಟೇ ಒಂದು. ಇದು ತುಂಬ ಹೊತ್ತು ಕುದಿಯೋ ಅವಶ್ಯಕತೆನೂ ಇಲ್ಲ. ತುಂಬ ಸಿಂಪಲಾಗಿ ತುಂಬ ರುಚಿಯಾಗಿರುತ್ತೆ. ನಂತರ ಇದು ಒಂದೆರಡು ಕುದಿ ಬಂದ ನಂತರ ಒಂದು ಲೋಟದಷ್ಟು ಹಾಲನ್ನ ಹಾಕಿ ಗ್ಯಾಸ್ನ ಆಫ್ ಮಾಡಿದರೆ ಮುಗ್ದೇ ಹೋಯ್ತು. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.